ಇನ್ನು ಶ್ರೀರಾಮ ಮಂದಿರದ ಉದ್ಘಾಟನೆಗೆ ಈಗ ದಿನಗಣನೆ ಶುರುವಾಗಿದೆ. ಇದರ ಮಧ್ಯೆ ಒಂದು ಅಚ್ಚರಿ, Hassan ದಲ್ಲಿ ಶ್ರೀರಾಮ ಸಂಚರಿಸಿದ ಪುರಾವೆಗಳು ಗೋಚರವಾಗಿದೆ. ಒಂದು ಕಡೆ ಅಯೋಧ್ಯೆಯಲ್ಲಿ ಭರದ ಸಿದ್ಧತೆ ನಡೀತಿದೆ, ಇನ್ನೊಂದು ಕಡೆ Hassan ದಲ್ಲಿ ಶ್ರೀರಾಮ ಸಂಚರಿಸಿದ ಪುರಾವೆಗಳು ಗೋಚರವಾಗಿವೆ. ಬಂಡೆಕಲ್ಲಿನ ಮೇಲೆ ಶ್ರೀರಾಮನ ಪಾದದ ಗುರುತು ಪತ್ತೆ ಆಗಿದೆ. ಆಲೂರು ತಾಲೂಕಿನ ಕಾಗನೂರು ಸಮೀಪ ಈ ಒಂದು ಅಪರೂಪದ ಗುರುತು ಪತ್ತೆ ಆಗಿರೋದು. ಹೇಮಾವತಿ ನದಿ ದಂಡೆಯಲ್ಲಿ ಶ್ರೀರಾಮನ ಹೆಜ್ಜೆ ಗುರುತು ಪತ್ತೆ ಆಗಿರುವಂಥದ್ದು. ಈಗ ಅದನ್ನು ನೋಡೋಕೆ ಅಂತಾನೆ ಬಹಳಷ್ಟು ಜನ ಬರ್ತಿದ್ದಾರೆ. ಆಂಜನೇಯ ಸ್ವಾಮಿ ದೇಗುಲದ ಐನೂರು ಮೀಟರ್ ದೂರದಲ್ಲೇ ಒಂದು ದಂಡೆ ಇದೆ. ಆಂಜನೇಯನ ಹೆಜ್ಜೆ ಗುರುತು ಮತ್ತು ಶಿವಲಿಂಗ ಗೋಚರ. ನದಿಯಲ್ಲಿ ನೀರು ಕಡಿಮೆಯಾಗಿ ಕಾಣಿಸ್ತಾ ಇರುವಂತಹ ಬಂಡೆ ಇದುವರೆಗೆ ಅಷ್ಟು ಗೋಚರ ಆಗ್ತಾ ಇರಲಿಲ್ಲ. ಆದರೆ ಈಗ ನದಿಯಲ್ಲಿ ನೀರು ಕಡಿಮೆ ಆಗಿರೋದ್ರಿಂದ ಈ ಬಂಡೆ ಕಾಣಿಸ್ತಾ ಇದೆ. ಹೂಳು ತೆಗೆದಂತಹ ಸ್ಥಳದಲ್ಲಿ ರಾಮ ಸಂಚಾರದ ಕುರುಹುಗಳು ಕಂಡು ಬಂದಿದೆ. ಸೊ ಈ ಕಾರಣಕ್ಕೆ ಕುತೂಹಲದಿಂದ ಈಗ ಸುತ್ತಮುತ್ತ ಇರುವಂತಹ ಊರಿನವರೆಲ್ಲರೂ ಕೂಡ ಬಂದು ಅಲ್ಲಿ ವೀಕ್ಷಿಸ್ತಾ ಇದ್ದಾರೆ.
ಸೊ ಇಲ್ಲಿ ಮೊದಲಿಂದಲೂ ಕೂಡ ಒಂದು ನಂಬಿಕೆ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ವರ್ಷ ಅಲ್ಲಿ ಜನಗಳೆಲ್ಲ ಏನು ಅಂತಂದರೆ ಈ ಈ ಪಂಚಕಜ್ಜಾಯ, ಕಡುಬು ಆ ರೀತಿಯೆಲ್ಲ ನೈವೇದ್ಯಗಳನ್ನೆಲ್ಲ ಮಾಡಿ ಕಾಗನೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಭಾಳ ಫೇಮಸ್ ಅನ್ನುವಂಥದ್ದು ಮಾತಿದೆ. ಅಲ್ಲಿ ಪೂಜೆ ಮಾಡ್ತಾರೆ. ಆದರೆ ಇಲ್ಲಿ ರಾಮನ ಪಾದುಕೆಗಳು ಇಲ್ಲಿ ತನಕ ಗೋಚರ ಆಗಿರಲಿಲ್ವಂತೆ. ಹಾಗಾಗಿ ಏನು ಅಂದರೆ ನೀರೆಲ್ಲ ಕಡಿಮೆ ಆದಮೇಲೆ ಆ ಬಂಡೆ ಮೇಲೆ ರಾಮನ ಪಾದುಕೆಗಳು ಗೋಚರ ಆಗಿವೆ ಅಂತ. ಬರೀ ರಾಮನ ಪಾದುಕೆಗಳು ಮಾತ್ರ ಗೋಚರ ಆಗಿರುವಂಥದ್ದಲ್ಲ, ಈ ಸುತ್ತಮುತ್ತ ಈ ಬೇರೆ ಬೇರೆ ಒಂದು ಶಿವಲಿಂಗ, ಶಿವಲಿಂಗದ ಹಿಂದ್ಗಡೆಗೆ ಇನ್ನೊಂದು ಪಾದ, ಸೊ ಈ ರೀತಿಯೂ ಕೂಡ ಗೋಚರ ಆಗಿದೆ. ಜನಗಳಿಗೆ ಒಂದು ನಂಬಿಕೆ, ಇಲ್ಲಿ ರಾಮ ಸಂಚರಿಸಿದ್ದ ಅನ್ನುವಂಥ ಮಾತು. ಹಿಂಗಾಗಿ ಏನು ಅಂತಂದರೆ ಜನ ಈಗ ಭಕ್ತಿ ಭಾವದಿಂದ ನೆರಿತಾ ಇದ್ದಾರೆ. ಅಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇವೆ. ನಾವು ತೋರಿಸ್ತಾ ಇದ್ದೀವಿ ಆ ದೃಶ್ಯಾವಳಿಗಳನ್ನು ಕೂಡ. ಅಲ್ಲಿ ಈಗಾಗಲೇ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ನೋಡಿ, ಈ ಕಡೆ ನಾವು ತೋರಿಸ್ತಾ ಇದ್ದೀವಿ ಒಂದು ಶಿವಲಿಂಗ ಕೂಡ ಇದೆ, ಪೂಜೆ ನಡೀತಾ ಇದೆ. ಆ ಪೂಜೆ ಪಕ್ಕದಲ್ಲಿ ಒಂದು ಶಿವಲಿಂಗ ಕೂಡ ಇದೆ. ಸೊ ಈ ಬಂಡೆಯ ಮೇಲೆ ಈ ರೀತಿ ದೊಡ್ಡ ಪಾದದ ಗುರುತುಗಳಿವೆ ಅನ್ನೋದು, ಅಂದರೆ ಇಲ್ಲಿ ರಾಮ ಸಂಚರಿಸಿದ್ದಾನೆ ಅಂತ ನಂಬಿಕೆ ಇದೆ. ನಮ್ಮಲ್ಲೇನು ಅಂತಂದರೆ ಪುರಾಣ ಮತ್ತು ಸ್ಥಳ ಪುರಾಣ ಅವಿನಾಶ್ ಎರಡೆರಡು ಇರುತ್ತೆ. ಸಾಮಾನ್ಯ ನನಗನ್ಸುತ್ತೆ ನಮ್ಮ ದೇಶವನ್ನು ಈ ಪುರಾಣಗಳು ಬೆಸ್ದಿವೆ ಅನ್ನೋಕ್ಕಿಂತ ಸ್ಥಳ ಪುರಾಣಗಳು ಜಾಸ್ತಿ ಬೆಸ್ದಿವೆ ಅಂತ. ನೀವೇನಾದರೂ ಈ ಕೋಲಾರ ಕಡೆಗೆ ಹೋಗ್ಬಿಟ್ರೆ ರಾಮಾಯಣಕ್ಕೂ ಕೋಲಾರಕ್ಕೂ ಎಂಥ ಸಂಬಂಧ ಇದೆ ಅಂತಂತಂದರೆ ಅಲ್ಲಿ ಅಲ್ಲಿ ವಿಪರೀತವಾಗಿ ನೀವು ಯಾವುದರೇ ಹಳ್ಳಿಗೆ ಹೋಗಿ ಇಲ್ಲಿ ರಾಮ ಬಂದಿದ್ದ, ಇಲ್ಲಿ ಸೀತೆ ಬಂದಿದ್ಲು, ಈ ಥರದ ಕಥೆಗಳನ್ನ ಹೇಳ್ತಾರೆ ಜನಗಳು. ಅಂದರೆ ಅಷ್ಟು ನಂಬಿಕೆ ಇದೆ. ಹಾಗಾಗಿ ಬಹುಶಃ ಏನು ಅಂದರೆ ಇದು ಸ್ಥಳ ಪುರಾಣ, ಅದರ ಪ್ರಕಾರ ಏನು ಅಂದರೆ ಸ್ಥಳ ಪುರಾಣದ ಪ್ರಕಾರ ಇಲ್ಲಿ ರಾಮ ಬಂದು ಹೋಗಿದ್ದ ಅನ್ನುವಂಥ ಮಾತು ನಾವು ತೋರಿಸ್ತಾ ಇದ್ದೀವಿ. ಆ ಶ್ರೀರಾಮನ ಹೆಜ್ಜೆಯ ಗುರುತು, ದೊಡ್ಡ ದೊಡ್ಡ ಪಾದಗಳು, ಈ ಹಾಂ
ನಮ್ಮೂರಲ್ಲಿ ಒಂದು ಸೀತಾ ಕಣಿವೆ ಅಂತಿದೆ. ಅಲ್ಲಿ ಸೀತೆ ಕಣ್ಣೀರು ಹಾಕಿದ್ಲು ರಾಮ ಹೋದಂಥ ಸಂದರ್ಭದಲ್ಲಿ ಏನೋದೆಲ್ಲ.
ಈ ಥರದ್ದು. ಬಹುಶಃ ಏನು ಅಂತಂದರೆ ನೋಡಿ, ಜಾನಪದವಾಗಿ ಅದೆಷ್ಟರ ಮಟ್ಟಿಗೆ ಜೀವಂತವಾಗಿದೆ ಅನ್ನೋಕ್ಕೊಂದು ಎಕ್ಸಾಂಪಲ್ ಅದು.
ಹೌದು ಹೌದು.
ಬನ್ನಿ, ಅರ್ಚಕರು ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ಈ ಗ್ರಾಮದಲ್ಲಿ ಶ್ರೀರಾಮರು ಇಲ್ಲಿ ನೆಲೆಸಬೇಕು ಅಂಥೇಳಿ ದಕ್ಷಿಣ ಭಾರತ ಪ್ರವಾಸವನ್ನು ಮಾಡುವಾಗ ಇಲ್ಲಿ ಬಂದು ನೆಲೆಸಬೇಕು ಅಂಥೇಳಿ ಇಲ್ಲಿ ಬಂದಿದ್ರು ಅಂಥೇಳಿ ಇತಿಹಾಸ ಹೇಳುತ್ತೆ. ಇತಿಹಾಸ ಹೇಳುತ್ತೆ ಅನ್ನೋದಕ್ಕಿಂತ ನೀವು ಅಲ್ಲಿ ಅದು ಕುರುಹುಗಳನ್ನು ನೋಡಿದ್ರೆ ಅದು ನಿಮ್ಗೆ ಅರ್ಥ ಆಗುತ್ತೆ, ಅಲ್ಲಿ ಇತಿಹಾಸ ಏನಿದೆ ಅಂಥೇಳಿ. ಶ್ರೀರಾಮರ ಪಾದ ಇದೆ, ಅವರು ಸೀತಾದೇವಿ ಲಕ್ಷ್ಮಣರ ಜೊತೆಗೂಡಿ ಆಡಿ ಪ ಪಗಡೆ ಆಡಿದಂತಹ ಸ್ಥಳವೂ ಅಲ್ಲೇ ಇದೆ. ಆಮೇಲೆ ಶಿವಲಿಂಗ, ಮುಖ್ಯವಾಗಿ ಅವರು ಶಿವಲಿಂಗನ ಶಿವನನ್ನು ಭಕ್ತರವರು, ಶಿವನ ಆರಾಧನೆ ಮಾಡ್ತಿದ್ದ ಇದ್ರು ಅಂತ ಹೇಳೋದಕ್ಕೆ ಶಿವನ ಲಿಂಗನೂ ಸಹ ಅಲ್ಲೇ ಇದೆ. ಪ್ರತಿನಿತ್ಯ ಸಹ ಸ್ವಾಮಿ ಶಿವಲಿಂಗವನ್ನು ಆರಾಧನೆ ಮಾಡ್ತಿದ್ರು ಅವರು. ಈ ಹೇಮಾವತಿ ನದಿ ತೀರದಲ್ಲಿ ನೀರನ್ನು ತಂದು ಶಿವಲಿಂಗವನ್ನು ಸ್ವಚ್ಛಗೊಳಿಸಿ ಆರಾಧನೆ ಮಾಡ್ತಿದ್ರು. ಅದು ಕುರುಹುಗಳು ಅಲ್ಲೇ ಇದೆ. ದೀಪನೂ ಸಹ ಪ್ರತಿಯೊಂದು ಅಲ್ಲಿ ಎಲ್ಲ ಇದೆ, ಪಗಡೆ ಆಡಿರತಕ್ಕಂಥದ್ದು, ಆಮೇಲೆ ಅವ್ರ ಪಾದ ಸಮೇತ ಎಲ್ಲ ಇದೆ. ಇದು ಇತಿಹಾಸ ಏನಂತ ಹೇಳಿದ್ರೆ, ಇಲ್ಲಿ ಮುಂದೆ ಹೋದರೆ ಆಂಜನೇಯ ಸ್ವಾಮಿ ಇದೆ. ಇಲ್ಲಿಂದ ನಿಮಗೆ ನೇರವಾಗಿ ನೈಂಟಿ ಡಿಗ್ರಿ ಇದರಲ್ಲಿ ನೇರವಾಗೇ ಇದೆ ದೇವಸ್ಥಾನ. ಅದು ಅದು ಭಾಳ ನಿಮಗೆ ವಿಶೇಷ ಅನಿಸುತ್ತೆ. ಯಾಕೆ ಅಂತಂದರೆ ನಿಮಗೆ ಶ್ರೀರಾಮರ ಪಾದ ಎಲ್ಲೋ ಇದೆ, ಅದೆಲ್ಲೋ ಇದೆ ಅಂತ ಹೇಳಿದ್ರೆ ನಿಮ್ಗೆ ಇದಾಗ್ತಿರ್ಲಿಲ್ಲ. ಇದು ಇತಿಹಾಸಕ್ಕೆ ನೋಡಿ, ಇಷ್ಟು ವರ್ಷ ನಿಮಗೆ ಗೊತ್ತಾಗದಿರೋದು ಈಗ ಅದು ನಮ್ಮ ಮರ್ಯಾದಾ ಪುರುಷೋತ್ತಮ ರಾಮ ಅಂತ ಹೇಳಿ ನಾವು ಏನು ಭಾರತ ಇದರಲ್ಲಿ ಕರಿತೀವಿ. ಇದು ಜನವರಿ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮರ ಪುನರ್ ಪ್ರತಿಷ್ಠಾಪನೆ ನಡೀತಾ ಇದೆ. ಅದಕ್ಕೆ ನೇರವಾಗಿ ಕನೆಕ್ಟ್ ಇದೆ ಇದು. ಹಾಗಾಗಿ ಈಗ ಮುಂಚೆ ಕೆಲವರಿಗೆ ಇತಿಹಾಸ ಗೊತ್ತಿಲ್ಲ, ತಮ್ಮ ಮಾಧ್ಯಮದ ಮುಖಾಂತರ ಈಗ ಎಲ್ಲರಿಗೂ ಇತಿಹಾಸ ಗೊತ್ತಾಗ್ತಾ ಇದೆ. ಅದು ಹಾಗಾಗಿ ಇಲ್ಲಿ ನಮ್ಮ ಸ್ಥಳೀಯ ಶಾಸಕರಾಗಬಹುದು ಆಗಿರ್ಬೋದು, ಸಂಸದರಾಗಿರ್ಬೋದು, ಆಮೇಲೆ ಜನಪ್ರತಿನಿಧಿಗಳು ಯಾರಾದರೂ, ಪುರಾತತ್ವ ಇಲಾಖೆ ಅಧಿಕಾರಿಗಳು ಇಲ್ಲಿ ಒಂದು ಕ್ರಮ ವಹಿಸಿ ಏನಾದರೂ ಒಂದು ತೂಗು ಸೇತುವೆಯನ್ನು ಮಾಡಿದ್ರೆ ಉತ್ತಮ ಪ್ರವಾಸಿ ತಾಣ ಆಗುತ್ತೆ.